ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದಲ್ಲೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು.
ಆಗಮಿಸಿರುವ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಿರುವ ಅತಿಥಿಗಳಿಗೂ, ಮುಂಬಡಿಗೆ ಇರತಕ್ಕಂಥ ಎಲ್ಲ ರೈತ ಬಂಧುಗಳಿಗೂ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಮಾಡಲಿದ್ದಾರೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು.
ಕೋಲಾರ, ತುಮಕೂರು, ಚಿಕ್ಕಮಗಳೂರು, ಚಿಕ್ಕ- ಚಿಕ್ಕಬಳ್ಳಾಪುರ, ಒಂದು ಇಂಚು ಕೂಡ ಜಮೀನು ಉಳಿದಿಲ್ಲ. ಹೌದಲ್ಲ ನಾಗೇಂದ್ರ? ಅಷ್ಟೇ ಅಲ್ಲ ನಾಗೇಂದ್ರ ಸಾಹೇಬ್ರೆ, ನನ್ನ ಕ್ಷೇತ್ರದಲ್ಲಿ ಸುಮಾರು ಐದು ಸಾವಿರ ಜಮೀನು ಬೇರೆಯವರು ಬಂದು ಖರೀದಿ ಮಾಡಿದ್ದಾರೆ. ಮುಂಬೈ ಕಂಪನಿಯವರು ಎಂಟುನೂರು ಎಕರೆ ಒಬ್ಬನೇ ಜಮೀನು ಖರೀದಿ ಮಾಡಿದ್ದಾನೆ, ಫೆನ್ಸ್ ಹಾಕಿದ್ದಾನೆ, ಮೊಬೈಲಲ್ಲಿ ಬಿಟ್ಟಿದ್ದಾನೆ. ಇಂಥ ಸುಂದರವಾದಂಥ ಮನೆಗಳನ್ನು ಕಟ್ತೀವಿ, ವಿಲ್ಲಾ ಕಟ್ತೀವಿ, ರೋಡ್ ಮಾಡ್ತೀವಿ, ಸ್ವಿಮ್ಮಿಂಗ್ ಪೂಲ್ ಮಾಡ್ತೀವಿ, ಅರಣ್ಯ ಬೆಳೆಸ್ತೀವಿ, ವಾಕಿಂಗ್ ಪಾರ್ಕ್ ಮಾಡ್ತೀವಿ. ಒಂದು ಎಕರೆ ಮಾರಾಟ ಮಾಡೋದಕ್ಕೆ ಅವನು ಈಗಾಗಲೇ ಅಡ್ವರ್ಟೈಸ್ ಕೊಡ್ತಾ ಇದ್ದಾನೆ. ಅವನು ಯಾರು, ಎಲ್ಲಿಂದ ಬಂದರು, ಎಷ್ಟು ಸತ್ತಿರೋ ಏನು ಗೊತ್ತಿಲ್ಲ. ನಮ್ಮ ತಾಲೂಕಿನಲ್ಲಿ ಐದುನೂರು ಎಕರೆ ಜಮೀನು ಮಾರಾಟ ಆಗಿದೆ ಈಗ ಆಳಂದದಲ್ಲಿ. ಬೇರೆ ಕಡೆ ಎಲ್ಲೆಲ್ಲ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಬಹುತೇಕ ಎಲ್ಲ ಕಡೆ ಆಗಿದೆ. ಇನ್ನು ಮುಂದೆ ಜಮೀನು ನಿಮ್ ಕೈಯಲ್ಲಿ ಉಳಿಯೋದಿಲ್ಲ. ಆ ಜಮೀನಿನ ಒಂದು ಭಾವನಾತ್ಮಕ ಸಂಬಂಧ ಏನು ರೈತರು ತಾವು ಇಟ್ಕೊಂಡಿದ್ದೀರಿ. ಕಷ್ಟ ಬರಲಿ, ನಷ್ಟ ಬರಲಿ, ಮಳೆ ಬರಲಿ, ಚಳಿ ಬರಲಿ, ಬೇಸಿಗೆ ಬರಲಿ, ಅಷ್ಟಾಗಿ ರೈತಾಕಿಯನ್ನು ನೀವು ಬಿಟ್ಟಿಲ್ಲ. ರೈತಾಕಿ ಮಾಡಿ ಇವತ್ತು ದೇಶಕ್ಕೆ ಅನ್ನ ಕೊಟ್ಟಿದ್ದೀರಿ. ಆದರೆ ಇವತ್ತು ನಿಮಗೆ ರಕ್ಷಣೆ ಮಾಡೋರು ಯಾರು ಇಲ್ಲ, ರಕ್ಷಣೆ ಮಾಡೋರು ಯಾರು ಇಲ್ಲ.
ರೈತ ಹೋರಾಟಕ್ಕೆ ಜಯವಾಗಲಿ, ನಿಮ್ಮೆಲ್ಲರೂ ಯಶಸ್ವಿ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಕಲಬುರಗಿ ಜಿಲ್ಲೆ ವತಿಯಿಂದ ಬಹಳಷ್ಟು ವಿಷಯಗಳನ್ನು ಒಳಗೊಂಡಿರುವಂತಹ ಹತ್ತೊಂಬತ್ತಾಯ ಪತ್ರವನ್ನ ಅವರಿಗೆ ಮನವಿ ಪತ್ರವನ್ನು ನೀಡುತ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಅವರಿಂದ ಅದಕ್ಕೆ ಒಂದು ಸೂಕ್ತವಾದ ಬೆಲೆ ಸಿಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ, ಎಲ್ಲ ರೈತರ ಆ ಕಷ್ಟಗಳಲ್ಲಿ ಸರ್ಕಾರ ನೇರವಾಗಿ ಭಾಗಿಯಾಗಿ ಅದಕ್ಕೆ ಆಸರೆ ಆಗಬೇಕಾಗಿ ಒಂದು ಸರ್ಕಾರದಲ್ಲಿಯೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ.
ಈಗ ಆಫೀಸ್ಗೆ ತೆರಳಬೇಕಾಗಿದೆ, ಆದ್ರಿಂದ ನನ್ನ ಹೋಗ್ಲಿಕ್ಕೆ ಪರ್ಮಿಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.